ಹಾಲ್ ಹಾಯ್ ಹಾಲ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವು Prayagraj ದರ್ಶನ ಮುಗಿಸಿ ಮತ್ತೆ ಎಗೇನ್ ಬ್ಯಾಂಗ್ಳೂರ್ ರಿಟರ್ನ್ ಆದೆ. ಬನ್ನಿ, ಹೇಗೆ ನಮ್ಮ Prayagraj ಪ್ರಯಾಣ ಹೇಗಿದೆ ಅಂತ ನಾನು ತೋರಿಸ್ತೀನಿ. ನಾವಿಲ್ಲಿಂದ ಒಂದು ಟ್ವೆಲ್ವ್ ಮೆಂಬರ್ಸ್ ಹೊಟ್ಟಿದ್ವಿ. ಎಲ್ಲರೂ ಕೂಡ ಫ್ಲೈಟಲ್ಲಿ ಹೋಗಿದ್ವಿ. ನಮ್ಮ ಹಸ್ಬೆಂಡ್ ಫ್ರೆಂಡ್ಸು ನಾವೆಲ್ಲರೂ ಕೂಡ. ತುಂಬಾ ಚೆನ್ನಾಗಿತ್ತು. ನಾವಿಲ್ಲಿ ಸ್ಯಾಟರ್ಡೆ ನೈಟ್ ಹೊರಟಿದ್ದು, ಮತ್ತು ಎಗೇನ್ ಫೋರ್ ಡೇಸ್ ಆದಮೇಲೆ ಬ್ಯಾಂಗ್ಳೂರ್ಗೆ ರಿಟರ್ನ್ ಆದ್ವಿ. ಫ್ಲೈಟಲ್ಲಿ ಹೋಗೋದ್ರಿಂದ ನಾವು ಇಮಿಡಿಯೇಟಾಗಿ ಹೋಗೋದೇನೋ ಹೋಗ್ಬಿಟ್ವಿ. ಬಟ್ ಫ್ಲೈಟ್ ನಾವು ಬುಕ್ ಮಾಡಿದ್ದು ನಾ ಬ್ಯಾಂಗ್ಳೂರ್ ಟು ನಾಗ್ಪುರ್ ಬುಕ್ ಮಾಡಿದ್ವಿ. ಇಲ್ಲಿಂದ ಬ್ಯಾಂಗ್ಳೂರಿಂದ ನಾಗ್ಪುರ್ ಒಂದು two two and half an hour journey ಇತ್ತು. ಅಲ್ಲಿ ಹೋದ್ಮೇಲೆ ಮತ್ತೆ ನಾಗ್ಪುರಿಂದ Prayagraj ಹೋಗಬೇಕು ಅಂದರೆ ಅಲ್ಲಿಂದನೇ ಒಂದು ಆರುನೂರ ಅರವತ್ತೆಂಟು ಕಿಲೋಮೀಟ್ರ್ ಇದೆ. ಅಲ್ಲಿಗೂ ಕೂಡ ಒಂದು ನೈಟ್ ಜರ್ನಿ ಆಗೋಗ್ಬಿಡುತ್ತೆ. ಹಾಗಾಗಿ ನಾವು ಒಂದು ಲೆವೆನ್ ತರ್ಟಿಗೆಲ್ಲ ಪ್ರಯಾ ನಾಗ್ಪುರ್ ರೀಚ್ ಆದ್ವಿ. ಎಗೇನ್ ಅಲ್ಲಿಂದ ಕಾರ್ ಮಾಡ್ಕೊಂಡು ಹೊರಟಿದ್ವಿ. ಮತ್ತು ನಿಜವಾಗ್ಲೂ ತುಂಬಾ ಚಳಿ ಇದೆ. ಯಾರೆಲ್ಲ Prayagraj ಹೋಗಬೇಕು ಅಂತ ಅಂದ್ಕೊಂಡಿದ್ದೀರೋ ಮತ್ತು ಮಕ್ಕಳನ್ನ ಕರ್ಕೊಂಡು ಹೋಗಬೇಕು ಅಂತ ಯಾರಾದರೂ ಪ್ಲ್ಯಾನ್ ಮಾಡಿದರೆ ನಿಜವಾಗ್ಲೂ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಡಿ ಅಂತ ನಾನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಏನು ನಮ್ಮ ಬ್ಯಾಂಗ್ಳೂರಲ್ಲಿ ಚಳಿ ಇದೆ, ಅದಕ್ಕಿಂತ ತುಂಬಾ ಲೆವೆನ್ ಡಿಗ್ರಿ ತನಕನೂ ಚಳಿ ಇದೆ. ನಾವು ಮತ್ತು ನಾವು ಸ್ವೆಟರ್ ತೊಗೊಂಡೋಗಿ ಟೋಪಿ ತೊಗೊಂಡೋಗಿದ್ರು ಆ ಚಳಿನ ನಮಗೆ ಅವಾಯ್ಡ್ ಮಾಡೋಕ್ಕಾಗಲಿಲ್ಲ, ಅಷ್ಟು ಸಿಕ್ಕಾಬಟ್ಟೆ ಚಳಿ ಇತ್ತು. ಫೈನಲಿ ನಾವು Prayagraj ರೀಚ್ ಆದ್ವಿ. ತುಂಬಾ ಖುಷಿ ಆಯಿತು. ಅಲ್ಲಿ ಹೋದ ತಕ್ಷಣ ಅಲ್ಲಿ ನೋಡಿ ಸಂಗಮ ನದಿ ನೋಡಿ, ಜನಗಳು ನೋಡಿ ತುಂಬಾ ಒಂದು ಕಡೆಯಿಂದ ಖುಷಿನೂ ಆಯಿತು, ಮತ್ತು ಒಂದು ಕಡೆ ಏನಪ್ಪ ಇಷ್ಟೊಂದು ಕಷ್ಟಪಟ್ಟು ಬರಬೇಕಿತ್ತ ಅಂತ ಅನಿಸ್ತು. ಬಟ್ ಫೈನಲಿ ರೀಚ್ ಆಗಿ ನಾವು ಸಂಗಮದಲ್ಲಿ ಸ್ನಾನ ಮಾಡಿ ಅಲ್ಲಿ ನದಿಗೆ ದೀಪ ಹಚ್ಚಿ ನಮಗೇನೇನು ಬೇಡಿಕೆಗಳಿತ್ತೋ ಆ ಬೇಡಿಕೆಗಳನ್ನೆಲ್ಲ ಆ ನದಿಯಲ್ಲಿ ಹೇಳ್ಕೊಂಡು, ಯಾಕಂದರೆ ನೂರ ನಲ್ವತ್ನಾಲ್ಕು ವರ್ಷಕ್ಕೊಮ್ಮೆ ಬರೋ ಅಂಥ ಕುಂಭಮೇಳದಲ್ಲಿ ನಾವು ಭಾಗವಹಿಸ್ತಿದ್ದೀವಿ ಅಂದರೆ ಅದು ನಮಗೆ ಹೆಮ್ಮೆನೇ ಅಂತ ಅನಿಸುತ್ತೆ. ಫೈನಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇನ್ನೂ ಯಾರೆಲ್ಲ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀರಾ, ಖಂಡಿತ ಹೋಗಿ ಬನ್ನಿ. ಇಲ್ಲಿ ಹೋಗಿ ಬಂದಮೇಲೆ ನಿಮ್ಗೇನೋ ಒಂದು ಪಾಸಿಟಿವ್ ವೈಬ್ಸ್ ಕೂಡ ಬರುತ್ತೆ. ಮತ್ತು ಅಲ್ಲಿಂದ ಕಾಶಿ ಹೋಗಬೇಕು, ಅಯೋಧ್ಯೆ ಹೋಗಬೇಕು, ನಮ್ಮ ಹತ್ರ ಅಮೌಂಟ್ ಇಲ್ಲಪ್ಪ ಅಂತ ಏನೋ ಅಂದ್ಕೋಬೇಡಿ. ನೀವು ಜಸ್ಟ್ Prayagraj ಹೋಗಿ ಬಂದ್ರೇ ಸಾಕು, ನಾವೇನು ಅಂದ್ಕೊಂಡಿರ್ತೀವೋ ಅದು ನೆರವೇರುತ್ತೆ ಅಂತ I hope ನನಗೂ ಕೂಡ ಅನಿಸಿದೆ. ಬಟ್ ನೀವು ಇನ್ನೂ ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರೋ, ಇನ್ನೂ ಟೈಮ್ ಇದೆ ಟ್ವೆಂಟಿ ಸಿಕ್ಸ್ ತನಕ, ಹೋಗ್ಬಿಟ್ಟು ಬನ್ನಿ. ಹೋಗೋಕ್ಕಾಗಲ್ಲ ಅಂದವರು ನಿಮ್ಮ ಅಕ್ಕಪಕ್ಕ ಯಾರೆಲ್ಲ ಹೋಗಿರ್ತಾರೆ ಅವ್ರ ಹತ್ರ ನೀರನ್ನ ಇಸ್ಕೊಂಡು ಮನೇಲೇ ಸ್ನಾನ ಮಾಡೋದ್ರಿಂದ Prayagraj trip ಮುಗೀತು.
ಫೈನಲಿ ನಮ್ಮದು ಪ್ರಯಾಗ್.
ನಾವು ರಿಟರ್ನ್ ಆಗಬೇಕಾದ್ರೆ ಟ್ರಾಫಿಕ್ ಎಷ್ಟಿತ್ತು ಅಂತ ತೋರಿಸ್ತೀನಿ ಬನ್ನಿ. ಇಷ್ಟೊಂದು ಟ್ರಾಫಿಕ್ ಇತ್ತು. ಆ್ಯಕ್ಚುಲಿ ನಾವು ಎಂಟ್ರಿ ಕೊಡಬೇಕಾದ್ರೂ ಇದೇ ಥರ ಟ್ರಾಫಿಕ್ ಇತ್ತು. ನಾವು ಯಾವ ಥರ ರೀಚ್ ಆದ್ವಿ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅದು ನಾವು ಅಲ್ಲಿ ಹೋಗಿ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ದೇವ್ರದ್ದು ಬ್ಲೆಸ್ಸಿಂಗ್ ಇರುತ್ತೆ ಅಂತ ಹೇಳ್ತಾರಲ್ಲ, ಮೇ ಬಿ ಅದೇ ಇರ್ಬೇಕು ಅನ್ಸುತ್ತೆ. ನಾನು ಇದ್ರದ್ದು ಲೆಂತಿ ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸರಿ ಇಂಟ್ರೆಸ್ಟ್ ಇದ್ರೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡಿ. See you soon.